Hello everyone, welcome back to Graduate Village Lifestyle. ಇವತ್ತು ನಾನು ಮಾಡಿರೋ ರೆಸಿ ಮಾಡುತ್ತಿರುವ ರೆಸಿಪಿ ಜೋಳದ ರೊಟ್ಟಿ. ಸೊ ಇದಕ್ಕೆ ಫಸ್ಟು ಒಂದೂವರೆ ಕಪ್ಪಷ್ಟು ನೀರನ್ನ ಚೆನ್ನಾಗಿ ಕುದಿಸ್ಕೋಬೇಕು ಚೆನ್ನಾಗಿ ಕುದಿಸ್ಕೋಬೇಕು. ಸೊ ಕುದಿಸ್ಕೊಂಡು ಆದಮೇಲೆ ಒಂದು ಕಪ್ಪಷ್ಟು ಜೋಳದ ಹಿಟ್ಟಿಗೆ ಆ ಫುಲ್ ಕುದೀತಿರೋ ಬಿಸಿನೀರನ್ನ ಹಾಕಿ ಸ್ಪೂನಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಕಲಿಸ್ಕೊಂಡು ಒಂದು ಹದ ಬರಬೇಕು, ಚೆನ್ನಾಗಿ ಕಲಿಸ್ಕೊತಾನೆ ಇರಬೇಕು. ಪೂರ್ತಿ ಹೊರಗಡೆ ಇರುವಂತಹ ಹಿಟ್ಟನ್ನೆಲ್ಲ ಹಾಕಿ ಹಾಕಿ ನೀಟಾಗಿ ಅದರ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಫಸ್ಟು ಸ್ಪೂನಲ್ಲೇ ಬಿಸಿರುತ್ತಲ್ವ, ಸ್ಪೂನಲ್ಲೇ ಮಾಡಿಬಿಟ್ಟು ಆಮೇಲೆ ಕೈಯಲ್ಲಿ ಸ್ವಲ್ಪನೇ ಸ್ವಲ್ಪ ಹಿಟ್ಟನ್ನು ಮೇಲೆ ಹಾಕಿ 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 ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಾದ್ಕೋಬೇಕು. ನಾವೆಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಚೆನ್ನಾಗಿ ರೊಟ್ಟಿನ ಸುಲಭವಾಗಿ ಮಾಡ್ಬೋದು. ಸೊ ಚೆನ್ನಾಗಿ ನಾದ್ಕೊಂಡು ಆದಮೇಲೆ ಒಂದು ಹದಕ್ಕೆ ಬರುತ್ತೆ. ಎಷ್ಟಾಗುತ್ತೋ ಅಷ್ಟು ನಾವು ಚೆನ್ನಾಗಿ ನಾದ್ಕೋಬೇಕು. ಸೊ ನಾದ್ಕೊಂಡು ಆದಮೇಲೆ ಈ ಥರ ಬರುತ್ತೆ ಹಿಟ್ಟು, ಹಿಟ್ಟನ್ನು ಈ ಥರ ಆಗುತ್ತೆ. ಸೊ ಇದನ್ನು ಯಾವ ಥರ ಉಜ್ಜೋದು ನಾನು ತೋರಿಸ್ತೀನಿ. ಎಷ್ಟಾಗುತ್ತೋ ನಿಮಗೆ ಎಷ್ಟು ಗಾತ್ರ ಬೇಕೋ ಅಷ್ಟು ಗಾತ್ರನ ನೀವು ತೊಗೋಬೇಕು. ಎಷ್ಟು ದೊಡ್ಡ ರೊಟ್ಟಿ ಮಾಡ್ತೀರೋ ಅಷ್ಟು ದೊಡ್ಡ ರೊಟ್ಟಿನ ಬಿಲ್ಲೆಗಳಾಗಿ ತೊಗೋಬೇಕು. ಸೊ ಒಂದು ಸ್ಯಾಂಪಲ್ ತೋರಿಸ್ತೀನಿ ನಿಮಗೆ. ಸೊ ಒಂದು ತೊಗೊಂಬಿಟ್ಟು ಸೊ ಅದಕ್ಕೆ ಸ್ವಲ್ಪನೇ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಎಷ್ಟಾಗುತ್ತೋ ಅಷ್ಟನ್ನು ತೆಳ್ಳಗೆ ಅಗಲ ಮಾಡಬೇಕು. ಸೈಡ್ ಮಾತ್ರ ಉಜ್ಜಬೇಕು. ಸೊ ಆವಾಗ ಪೂರ್ತಿ ಅಗಲ ಆಗುತ್ತೆ. ಚೂರು ಹಿಟ್ಟು ಹಾಕೊಂಡ್ರೆ ಚೆನ್ನಾಗಿ ಮಾಡ್ಬೋದು. ಎಷ್ಟು ಅಗಲ ಆಗುತ್ತೋ ಪೂರ್ತಿ ಒಂದು ಎಷ್ಟು ಅಗಲ ಆಗುತ್ತೋ ಅಷ್ಟು ಅಗಲ ಮಾಡ್ಕೋಬೋದು ನಾವು. ಸೊ ಈ ಥರ ನೋಡ್ತಿರಲ್ಲ ಫ್ರೆಂಡ್ಸ್, ಈ ಥರ ಎಷ್ಟು ಅಗಲ ಆಗುತ್ತೋ ನಾವು ಆ ಥರ ಮಾಡಿ ಮಾಡಿ ತುಂಬ ದೊಡ್ಡ ದೊಡ್ಡ ಸೈಜ್ ಮಾಡ್ಬೋದು. ಎಷ್ಟು ಅಗಲ ಆಗುತ್ತೋ ಅಷ್ಟು ಸೈಜ್ ಮಾಡ್ಕೋಬೋದು. ಈ ಥರ ಮಾಡಾದಮೇಲೆ ಸೊ ಫಸ್ಟ್ ಹಂಚು ಕಾಯಕ್ಕಿಡಬೇಕು. ಆ ಹಂಚಿಗೆ ರೊಟ್ಟಿ ಏನು ಉಜ್ಕೊಂಡಿರ್ತೀವೋ ಸೊ ಪೂರ್ತಿ ತೆಳ್ಳಗಾಗಿದೆ ನೋಡಿ, ನೋಡ್ತಾ ಇದ್ದೀರಲ್ಲ. ಸೊ ಪೂರ್ತಿ ತೆಳ್ಳಗಾಗಿದೆಯಲ್ಲ, ಆ ರೊಟ್ಟಿನ ಹಂಚ್ ಮೇಲೆ ಇವಾಗ ಹಾಕಬೇಕು. ಹಂಚು ಕಾದಿರ ಕಾದಿದೆ. ಸೊ ಇವಾಗ ಹಂಚ್ ಮೇಲೆ ಹಾಕ್ಬಿಟ್ಟು ಒಂದು ಬಟ್ಟೆಯಲ್ಲಿ ನೀರು ಹಾಕ್ಬಿಟ್ಟು ಸ್ವಲ್ಪ ಈ ಥರ ನಾನು ಯಾವ ಥರ ತೋರಿಸ್ತೀನೋ ಆ ಥರ ಮೇಲ್ಗಡೆ ಹಚ್ಬೇಕು. ರೊಟ್ಟಿ ಮೇಲ್ಗಡೆ ಹಿಟ್ಟು ಮೇಲ್ಭಾಗ ಬರಬೇಕು. ಸೊ ಈ ಥರ ಹಚ್ಬಿಟ್ಟು ಎರಡೂ ಕಡೆ ನೀಟಾಗಿ ಬೇಯಿಸ್ಕೊಂಬಿಟ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಜೋಳದ ರೊಟ್ಟಿ ರೊಟ್ಟಿ ರೆಡಿ ಟು ಸರ್ವ್. ಸೊ ನಾನು ಟೂ ಟೈಪ್ ಮೆಥಡ್ ಮಾಡ್ತೀನಿ. This is the first method ನಾನು ತೋರಿಸ್ತಿರೋದು. ಸೊ ಇನ್ನೊಂದು ಮೆಥಡ್ನ ಸೊ ಯಾವಾಗಾರ ಮಾಡಿದ ಮಾಡಿದಾಗ ನಾನು ತೋರಿಸ್ಕೊಡ್ತೀನಿ. Kindly like and subscribe my videos.